ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಪುಟ್ಟದಾದ ಹ್ಯಾಂಡ್ ಬ್ಯಾಗ್ ಒಂದು ಹೊಲಿಯೋದ ತೋರಿಸ್ಕೊಡ್ತೇನೆ. ನೋಡಿ, ಇದಕ್ಕೆ ಪರ್ಸ್ ಬ್ಯಾಗ್ ಅಂತ ಕರೆಯಬಹುದು. ಪುಟ್ಟದಾಗಿದೆ, ತುಂಬ ಸುಂದರವಾಗಿ ಬಂದಿದೆ. ಇದಕ್ಕೆ ಅಂತ ನಾನು ಬ್ಲೌಸ್ ಹೊಲಿದಿದ್ದು ಬಟ್ಟೆ ಚೂರು ಉಳಿದಿರ್ತಲ್ಲ, ಅದರ ಉಪಯೋಗಿಸಿ ಮಾಡಿದ್ದೀನಿ. ಹಾಗಾದರೆ ನೋಡ್ಕೊಬರೋಣ ಹೊಲಿಯೋದಿಗಂತ. ನೋಡಿ, ಇದು ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕ್ಯಾನ್ವಾಸು ಮತ್ತು ಲೈನಿಂಗ್ ಕೂಡಿಸಿ ಇಟ್ಕೊಂಡಿದ್ದೀನಿ. ಉದ್ದ 13.5 ಇಂಚಿದೆ, ಅಗಲ 8.5 ಇಂಚಿದೆ. ಇದು ಈಗ ಮಡಚ್ಕೊಂಡು ಬ್ಯಾಗಿನ ಎರಡು ಭಾಗ ಆಗುತ್ತೆ ಅದು, ಆ ಕಡೆ ಈ ಕಡೆ. ಹಾಗೆ ಎರಡು ಚಿಕ್ಕ ಪೀಸು ಸೈಡಿಗಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ 5 ಇಂಚಿದೆ, ಅಗಲ 3.5 ಇಂಚಿದೆ. ಎರಡು ಪೀಸ್ ತೊಗೊಂಡಿದ್ದೀನಿ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ 13 ಇಂಚಿದೆ, ಅಗಲ 1 ಇಂಚಿದೆ. ಹಾಗೆ ಬ್ಯಾಗಿಗೆ ಅದೇ ಅಳತೆ ಜಿಪ್ ತಗೋ ಇಟ್ಕೊಂಡಿದ್ದೀನಿ. ಜಿಪ್ಪಿಗೊಂದು ರನ್ನರ್ ತೊಗೊಂಡಿದ್ದೀನಿ. ನಾನು ಮೊದಲಿಗೆ ನೋಡಿ ಈ ಸೈಡಿನ ಚಿಕ್ಕ ಎರಡು ಇದೆಯಲ್ಲ, ಅದ್ರ ಸರಿಯಾಗಿ ಮಧ್ಯ ಮಡಚ್ಕೊಂಡು ಮಡಚಿದ ಭಾಗದಿಂದ ಅರ್ಧ ಇಂಚಿಗೆ ಗುರ್ತ ಮಾಡ್ಕೊಳ್ತೀನಿ. ಹಾಗೆ ಅದು ಕೆಳ ತನಕ ತಂದು ಗೆರೆ ಹೊಡ್ಕೊಂಡು ಕೆಳಗೆ ಒಂಚೂರು ರೌಂಡ್ ಶೇಪ್ ಕೊಟ್ಟು ಆ ಸೈಡಿನ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಹೀಗೆ ಕಟ್ ಮಾಡಿ ತೆಕ್ಕೊಂಡೆ, ಈ ಥರ ಶೇಪ್ ಬಂತು. ಈಗ ಅದರ ಮಧ್ಯ ನಾಚಿಸ್ ಹಾಕ್ಕೋತೀನಿ. ಹಾಗೆ ಮೇನ್ ಫ್ಯಾಬ್ರಿಕನ್ನು ಸರಿಯಾಗಿ ಮಡಚ್ಕೊಂಡು ಮಧ್ಯ ಅದಕ್ಕೂ ನಾಚಿಸ್ ಹಾಕ್ಕೊಳ್ತೀನಿ. ನೋಡಿ, ಎರಡು ಗುರ್ತು ಹಾಕ್ಕೊಂಡೆ. ಈಗ ಅದು ಓಪನ್ ಮಾಡಿಕೊಂಡು ಇದೇನು ಚಿಕ್ಕ ಸೈಡಿನ ಪೀಸ್ ಇದೆಯಲ್ಲ, ಅದರ ಉಲ್ಟಾ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ನಾಚಿಸ್ ಒಂದು ಎರಡು ಗುರ್ತು ಹಾಕ್ಕೊಂಡಿದ್ದು ಕೂಡುವಂಗೆ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ನೋಡಿ ಸೈಡಿಗೆ ಹೀಗೆ ಕಾಲು ಕಾಲು ಇಂಚಷ್ಟು ಗುರ್ತು ಹಾಕ್ಕೊಂಡು ಮಧ್ಯ ಅದು ಎರಡು ಜಾಯಿನ್ ಮಾಡ್ತೀನಿ ಹೊಲಿದು. ಹಾಗೆ ಅದನ್ನು ನೋಡಿ ಹೀಗೆ ತಿರ್ಸಿ ತೊಗೊಂಡು ಮೇಲ್ಗಡೆ ಹಾಗೆ ಸ್ಟಿಚ್ ಹಾಕ್ತೀನಿ. ಹಾಗೆ ಇನ್ನೊಂದು ಸೈಡಿಂದ ಇನ್ನೊಂದು ಕಡೆಯ ಮೇನ್ ಫ್ಯಾಬ್ರಿಕ್ನ ಇನ್ನೊಂದು ಭಾಗಕ್ಕೆ ತಂದು ಜಾಯಿನ್ ಮಾಡ್ತೀನಿ. ಹಾಗೆ ಎರಡೂ ಸೈಡಿಂದು ನೋಡಿ ಹೀಗೆ ಜಾಯಿನ್ ಮಾಡ್ಕೊಬಂದೆ. ಮಿಡ್ಲಿಂದ ಹೀಗೆ ಸೈಡಿಗೆ ಎರಡೂ ಕಡೆ ಹೀಗೆ ತಗೋಗ್ತಾ ಹೊಲಿದು ಸೈಡ್ಗಳ ಕೂಡಿಸ್ದೆ. ಈಗ ಬ್ಯಾಗ್ ಒಮ್ಮೆ ಸೀದಾ ಮಾಡ್ಕೊಳ್ಳೋಣ. ಮಾಡಿ ಈಗ ನಾನು ಬೆಲ್ಟ್ ಹೊಲಿಲಿಕ್ಕೆ ನೋಡಿ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೇನೆ. ಮಿಡ್ಲು ಪಾಯಿಂಟಿಂದ 2 ಇಂಚ್ ಆ ಕಡೆ, 2 ಇಂಚ್ ಈ ಕಡೆ ಗುರ್ತು ಹಾಕ್ಕೊಳ್ತೀನಿ. ಎರಡೂ ಸೈಡು ಹೀಗೆ ಗುರ್ತು ಹಾಕ್ಕೊಂಡು ನೋಡಿ ಬೆಲ್ಟ ಈ ಥರ ಇಟ್ಟು ಅದರದ್ದು ಮಿಡ್ಲು ಇದು ತೆಕ್ಕೊಂಡು ಅದು ಸರಿಯಾದ ಮಧ್ಯ ಇರುವಂಗೆ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಎರಡೂ ಬೆಲ್ಟನ್ನು ಹೀಗೆ ಪಿನಪ್ ಮಾಡಿಕೊಂಡು ಉದ್ದಕ್ಕೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಬೆಲ್ಟ್ ಬರುವಲ್ಲಿ 3-4 ಸ್ಟಿಚ್ ಹಾಕ್ತೀನಿ. ನೋಡಿ, ಎರಡು ಕೂಡಿಸ್ಕೊಬಂದೆ. ಈಗ ಜಿಪ್ಪ ಕೂಡಿಸ್ತೀನಿ. ನೋಡಿ, ಹೀಗೆ ಜಿಪ್ಪ ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಟು ಪಿನಪ್ ಮಾಡ್ಕೊಳ್ತೀನಿ.
ಬೆಲ್ಟ ಕೆಳಗಡೆ ತೆಗೆದಿಟ್ಕೋಬೇಕು, ಬೆಲ್ಟಿನ ಮೇಲೂ ಹೀಗೆ ಹೊಲಿಗೆ ಬರುತ್ತೆ. ಹೀಗೆ ಸುತ್ತಲೂ ಪಿನಪ್ ಮಾಡಿಕೊಂಡು ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಹಾಕ್ಕೊಂಡೆ. ಈಗ ಅದು ರಾ ಎಜ್ಜಸ್ ಎಲ್ಲ ಒಂದು ಮಾಡಲಿಕ್ಕೆ ನಾನು ಪೈಪಿಂಗಿಗಂತ ಒಂದು ಪಟ್ಟಿಯ ತೊಗೊಂಡು ಅದ್ರ ಜಾಯಿನ್ ಮಾಡಿದ್ದೀನಿ. ಈಗ ಅದ್ರ ನೋಡಿ ಉಲ್ಟಾ ಸೈಡ್ ತೊಗೊಂಡು ನೀಟಾಗಿ ಬೆಲ್ಟ ಮೇಲ್ಗಡೆ ಎತ್ಕೊಂಡು ಟಾಪ್ ಸ್ಟಿಚ್ ಹಾಕ್ತೀನಿ ಎರಡೂ ಕಡೆ. ಆಮೇಲೆ ನೋಡಿ ಅದು ಪೈಪಿಂಗ್ ಮಡಚಿ ಹೊಲಿದು ಪೈಪಿಂಗ್ ಹೊಲಿದು ಕಂಪ್ಲೀಟ್ ಮಾಡ್ತೀನಿ. ನೋಡಿ, ನೀಟಾಗಿ ಬಂತು ಪೈಪಿಂಗು ಎರಡೂ ಕಡೆ, ದಾರ ಸಿಕ್ಕೊಳ್ಳೋದಿಲ್ಲ ನಾವು ರನ್ನರು ಮಾಡಿದಾಗ. ಈಗ ಬ್ಯಾಗ ಇನ್ನೊಮ್ಮೆ ಉಲ್ಟಾ ಮಾಡಿಕೊಂಡು ನೋಡಿ ರಾ ಎಜ್ಜಸ್ಸಿಗೆಲ್ಲ ಪೈಪಿಂಗ್ ಕೊಟ್ಟು ಕಂಪ್ಲೀಟ್ ಮಾಡಿಕೊಂಡೆ. ನೋಡಿ ನೀಟಾಗಿ. ಈಗ ರನ್ನರ ಕೂಡಿಸ್ತೀನಿ. ರನ್ನರ್ ಇನ್ಸರ್ಟ್ ಮಾಡೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದಿದ್ದು ನೋಡ್ಕೊಳ್ಳಿ. ನೋಡಿ, ಈಗ ಒಮ್ಮೆ ಬೆಲ್ಟೆಲ್ಲ ಒಳಗೆ ತೋರಿಸ್ಕೊಂಡು ಈಗ ನೋಡಿ ಒಮ್ಮೆ ಹೊರಗೆ ತೆಗಿತೀನಿ. ಇನ್ನೊಮ್ಮೆ ಇನ್ನೊಂಚೂರು ಜಿಪ್ ಓಪನ್ ಮಾಡಿಕೊಂಡು ಮತ್ತೆ ಇನ್ಸರ್ಟ್ ಮಾಡ್ತೀನಿ. ನೋಡಿ, ಇನ್ಸರ್ಟ್ ಮಾಡಿದ್ದಾಯಿತು. ಈಗ ಸೈಡಿನ ಪಾರ್ಟಿಗೆ ನೋಡಿ ಜಿಪ್ಪು ಎರಡೂ ಸೇರಿಸಿ ಸೈಡ ಹೊಲಿದು ಬ್ಯಾಗ ಕಂಪ್ಲೀಟ್ ಮಾಡ್ತೀನಿ. ಎರಡೂ ಕಡೆ ನೋಡಿ ಹೀಗೆ ನೀಟಾಗಿ ಇಟ್ಕೊಂಡು ಹೊಲಿಗೆ ಹಾಕ್ಕೊಂಡು ಬಂದೆ. ಈಗ ಎಕ್ಸ್ಟ್ರಾ ಇರೋ ಜಿಪ್ಪು ಮತ್ತು ಏನು ಪೈಪಿಂಗ್ ಬಟ್ಟೆ ಇದೆಯಲ್ಲ ಅದೆಲ್ಲ ಕಟ್ ಮಾಡಿ ತೆಗಿತೀನಿ. ಈಗ ಬ್ಯಾಗ ಸೀದಾ ಮಾಡಿದೆ. ಎಷ್ಟು ಬೇಗ ನೋಡಿ, ಎಷ್ಟು ಪುಟ್ಟದಾದ ಪರ್ಸ್ ಬ್ಯಾಗ್ ರೆಡಿ ಆಗೋಯ್ತು. ತುಂಬ ನೀಟಾಗಿ ಬಂದಿದೆ, ಗ್ರ್ಯಾಂಡ್ ಅನಿಸುತ್ತೆ. ನೋಡಿ ಸೈಡೆಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಆರಾಮಾಗಿ ಚಿಕ್ಕ ಫಂಕ್ಷನ್ಗೆಲ್ಲ ತೊಗೋಬೋದು, ಮೊಬೈಲ್ ಇಟ್ಕೋಬೋದು, ದುಡ್ಡು ಗಿಡ್ಡು ಏನಾದರೂ ಬೇಕಾದರೂ ಇಟ್ಕೋಬೋದು. ನೋಡಿ, ಇದ್ರ ಫೈನಲ್ ಅಳತೆ ಅಂತ ನಾನು ತೋರಿಸ್ತೇನೆ. ಇದರ ಉದ್ದ ನೋಡಿ 5 ಇಂಚಿದೆ, ಅಗಲ 7 ಇಂಚಿದೆ. ತುಂಬ ಸುಂದರವಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.